ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಈಗ ಈ ಲೈವ್ ಮಾಡುವ ಉದ್ದೇಶ ಬೀದರ್ ತಾಲೂಕಿನ ಅಲಿಯಾಬಾದ್ ಗ್ರಾಮದಿಂದ ಜನವಾಡಕ್ಕೆ ಹೋಗುವಂಥ ರಸ್ತೆ, ಮಧ್ಯ ರಸ್ತೆ, ದಿನಾಲು ಸಾವಿರಾರು ಗಾಡಿ ಓಡಾಡುವಂಥ ರಸ್ತೆ. ಇಲ್ಲಿ ಯಾಕೆ ಲೈವ್ ಮಾಡ್ತಾ ಇದ್ದೇನೆ ಅಂತಂದರೆ, ನೋಡ್ಬೋದು ಇಲ್ಲಿ ಇದು ರಸ್ತೆ ಯಾವ ರೀತಿ ಇದೆ ಎಂಬುದು. ಗಾಡಿ ಓಡಾಡೋದು ನಿಮಗೆ ಕಾಣಿಸ್ತಾ ಇದೆ. ಇದು ರಸ್ತೆ ಯಾವ ರೀತಿ ಇದೆ ಅನ್ನೋದು ತಾವು ನೋಡ್ಬೋದು. ಇದು ಸುಮಾರು 6 ತಿಂಗಳ ಹಿಂದೆ, ಐದೂವರೆ 6 ತಿಂಗಳು ಆಯಿತು. ಅಂದರೆ ದಸರಾ ಹಬ್ಬದಕ್ಕಿಂತ ಮುಂಚೆ ಕೆದರಿರ್ತಕ್ಕಂತಹ ಈ ರಸ್ತೆ ಈಗ 5-6 ತಿಂಗಳಾಯಿತು ಈ ರಸ್ತೆ ಕೆದರಿ, ಇನ್ನೂ ಇದು ಪೂರ್ಣಗೊಂಡಿಲ್ಲ ಈ ಕಾಮಗಾರಿ. ಯಾಕೆ ಅಂತಂಬುದು ಗೊತ್ತಿಲ್ಲ. ಇದನ್ನು ಸಂಬಂಧಪಟ್ಟ ಇಲಾಖೆಯವರ ಬೇಜವಾಬ್ದಾರಿತನದಿಂದ ಅಥವಾ ಗುತ್ತೇದಾರವರ ಒಂದು ಬೇಜವಾಬ್ದಾರಿತನದಿಂದ ಆಗಿರ್ಬೋದು. ಇಬ್ಬರದಾಗ ಯಾರ್ದು ಅಂತ ಗೊತ್ತಿಲ್ಲ. ಆದರೆ ಈ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ, ಯಾರಿಗೆ ಟೆಂಡರ್ ಕೊಟ್ಟಿದ್ದಾರೋ ಅದು ನಿಯಮ ಅನುಸಾರ ಟೆಂಡರ್ ಕರೆದು ಟೆಂಡರ್ ಕೊಡ್ತಿದ್ರು ಅಂದ್ರೆ ಈ ರಸ್ತೆ ಏನಂತಂದರೆ ಇಂದ್ರಿಗೆ ಸಂಪೂರ್ಣವಾಗಿ ಕಂಪ್ಲೀಟ್ ಆಗ್ತಿತ್ತು. ಇವರು ನನಗನ್ಸೋ ಮಟ್ಟಿಗೆ ಇವ್ರೇನೋ ಕದ್ದಿ ಮುಚ್ಚಿ ಯಾರಿಗೋ ಕೊಟ್ಟಿರ್ಬೋದು, ಕೆಲಸ ಮಾಡಿಸ್ಲಿಕ್ಕಂದ್ರೆ ಹಚ್ಚಿರ್ಬೋದು. ಅದು ಏನಲ್ಲಿ ಏನು ಅವ್ರಿಗೆ ಇವ್ರಿಗೆ ಹೊಂದಾಣಿಕೆ ಆಗಿಲ್ಲ, ಏನಾಗಿಲ್ಲ ಗೊತ್ತಿಲ್ಲ. ಆದರೆ ಇದು ರಸ್ತೆ ಅರ್ಧಕ್ಕಂತೂ ನಿಂತೋಗಿದೆ. ಯಾಕಂದರೆ 5 ತಿಂಗಳ ಆಚೆಗೆ ಕೆದರಿನಂತಹ ರಸ್ತೆ ಇಲ್ಲಿವರೆಗೆ ಸಂಪೂರ್ಣವಾಗಿ ಮುಗಿದು ಹೋಗಬೇಕಾಗಿತ್ತು. ಕಾರಣ ಗೊತ್ತಿಲ್ಲ. ಸಂಬಂಧಪಟ್ಟ ಇಲಾಖೆಯವರು ಇದು ಏನದ ಸದರಿ ಸ್ಥಳಕ್ಕೆ ಬಂದು ಇದನ್ನು ಪೂರ್ಣಗೊಳಿಸಬೇಕಾಗಿ ತಮ್ಮಲ್ಲಿ ಈ ಲೈವ್ ಮುಖಾಂತರ ಕೇಳ್ಕೊಳ್ತೇನೆ. ಯಾಕಂತಂದರೆ ನಿಮ್ಮ ಬೇಜವಾಬ್ದಾರಿತನದಿಂದ ಇಲ್ಲಿ ಸಾರ್ವಜನಿಕರು ದಿನನಿತ್ಯ ಅನುಭವಿಸುತ್ತಿರುವ ಕಷ್ಟ ಏನಂತಂದರೆ ನಿಮಗೇನು ಗೊತ್ತಾಗಲ್ಲ. ಯಾಕಂದ್ರೆ ನೀವು ಒಂದು AC ರೂಮಿನಲ್ಲಿ ಕುಂತು, AC ಕಾರಿನಲ್ಲಿ ಕುಂತು ತಿರುಗಾಡ್ತೀರಿ. ಯಾಕಂದ್ರೆ ನಿಮಗೆ ಇಲ್ಲಿರ್ತಕ್ಕಂತಹ ಕಷ್ಟ ನಿಮಗೆ ಗೊತ್ತಾಗಲ್ಲ. ಯಾಕೆ ನೀವೆಲ್ಲ ಐಷಾರಾಮಿ ಜೀವನ ಮಾಡಂಥವ್ರು. ಒಂದು ವೇಳೆ ನಿಮಗೆ ಸಾರ್ವಜನಿಕರ ಕಷ್ಟ ಏನಂತ ಗೊತ್ತಿದ್ರೆ ಇದು ಇಲ್ಲಿವರೆಗೆ ಆರಾರು ತಿಂಗಳಾದ್ರೆ ಏನಾದ್ರೆ ಈ ರಸ್ತೆ ಅಗಲೀಕರಣ ಮಾಡ್ತೇವಂತಂದು ಹೇಳಿ ಅರ್ಧಕ್ಕೆ ನಿಂತಿದ್ರೆ, ಅದೇನಾದ್ರೆ ನಿಮಗೆ ಇಲ್ಲಿವರೆಗೆ ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ನೀವು ಆ ಹುದ್ದೆಗೆ, ಸದರಿ ಹುದ್ದೆಗೆ ನಾಲಾಯಕರಿದ್ದೀರಿ ಅಂತಂದು ನಾವು ಹೇಳಬೇಕಾಯ್ತದ. ಇನ್ನೊಂದು ವಿಷಯ, ಇದು 2021-22ರಲ್ಲಿ ಬೀದರ್ ತಾಲೂಕಿನ ಅಲಿಯಾಬಾದ್ ರಿಂಗ್ ರಸ್ತೆಯಿಂದ ಜನವಾಡ ರಸ್ತೆಗೆ ರಸ್ತೆ ಸುಧಾರಣೆ ಮತ್ತು ಡಾಂಬರೀಕರಣ ಮಾಡಲಾಗಿದೆ ಅಂದಿಲ್ಲಿ ಮುಂದೊಂದು ಬೋರ್ಡ್ ಇತ್ತು, ನಾನು ನೋಡಿದೆ ನಾನು. ಅಲ್ಲದು ಸ್ವಲ್ಪ ಎಷ್ಟೊಂದು 3 ಕಿಲೋಮೀಟರ್, 3 ಕಿಲೋಮೀಟರ್ಗಿಂತ ಕಡಿಮೆ ಇದೆ ಅದು. 3 ಕಿಲೋಮೀಟರ್ ಅಂತಂದು ಇವರು ಮಾಡಿದಾರೆ. ಅದರ ಅಲ್ಲ ಒಂದು ಸೆಂಟ್ರದಾಗ ಸೆಂಟಿಮೀಟರ್ ಕಲ್ಲುಗಳು ಇರ್ತಾವ. ಅದೇನಂದ್ರೆ ಇವರು ಒಂದು ಗಲತ್ತಾಗಿ ಉಳಿದಾರ. ಇನ್ನೂ ಒಂದು ಕಮ್ಮಿತ್ತು ಅದು. ಅದು ಏನಂದ್ರೆ ಕಮ್ಮಿ ಇದ್ರೂ ಇವರು 3 ಕಿಲೋಮೀಟರ್ ಅಂತಂದು ಬರ್ದಾರಲ್ಲಿ. ಅದು 2021-22ರಲ್ಲಿ ಇದು ಮಾಡಿದಂತಹ ಡಾಂಬರೀಕರಣ. ಈಗ ಅಲಿಯಾಬಾದಿಂದ ಜನವಾಡ ರಸ್ತೆವರೆಗೆ ಅಂತಂದರೆ ಇದು ಅಂದಾಜ ಮೊತ್ತ 200 ಲಕ್ಷದ ಕಾಮಗಾರಿ ಇತ್ತು. 200 ಲಕ್ಷದ ಕಾಮಗಾರಿ ಅಲಿಯಾಬಾದಿಂದ ಜನವಾಡದವರೆಗೆ ಅಂತಂದರೆ ಇದು ಅಲಿಯಾಬಾದ್ ಈ ಕಡೆ ಕಾಣಿಸ್ತಾ ಇದೆ. ಅದು ಇಲ್ಲಿ ಕಾಣಿಸ್ತಕ್ಕಿರ್ತಕ್ಕಂತಹ ಇದು ಮುಂದೆ ಹೊಡ್ಡೆ ಎರೆದ್ರೆ ಸಾಕು, ಅಲಿಯಾಬಾದ್ ಕಾಣಿಸ್ತದ. ಈ ಅಲಿಯಾಬಾದ್ ರಿಂಗ್ ರಸ್ತೆ ಅಂದ್ರೆ ಇನ್ನು ಅಲಿಯಾಬಾದ್ಕಿಂತ ಆಚೆಗೆ ಅಂದ್ರೆ ಅದು ರಿಂಗ್ ರಸ್ತೆ ಇರೋದು. ಅಂದ್ರೆ ಆ ರಸ್ತೆಯಿಂದ ಇವರು ಜನವಾಡವರೆಗೆ ರಸ್ತೆ ಮಾಡಿದ್ದಾರೆ 2021-22ರಲ್ಲಿ ಅಂತಂದ್ರೆ, ಮತ್ತು ಈಗ ಯಾಕೆ ಮಧ್ಯದಾಗ ಯಾಕೆ ಇದಕ್ಕೆ ಕೆದರ್ ಕುಂತರು ಅಂದ್ರೆ ಅವಾಗ ಇದು ಮಾಡಿಲ್ಲ, ಇವ್ರೇನು ಫೋಕಸ್ ಬಿಲ್ ಎತ್ತಿದ್ರ, ಏನು ಮಾಡಿರ್ಬೋದು? ಮತ್ತು ಈಗ 21-22ರಲ್ಲಿ ಸಾಲಿನಲ್ಲಿ ಮಾಡಿದಂತಹ ಈ ರಸ್ತೆ ಇವಾಗ ಯಾಕೆ ಇದು ಮಧ್ಯದಾಗ ಈ ರೀತಿ ಕೆದರ್ ಕುಂತರು? ಇದನ್ನು ಮಾಡಿರ ಈ ಕೆಲಸ ಏನು ಮಾಡಲಾರ್ದೆ ಹಾಗೆ ಇಟ್ಟು ಮತ್ತು ಈಗ ಇದು ಮಾಡಿದ್ರ ಯಾಕಂತ ಗೊತ್ತಿಲ್ಲ. ಇವರೆಲ್ಲ ಏನು ಈ ಇಲಾಖೆಗೆ ಈ ಕಾಮಗಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾರ ಸ್ವಲ್ಪ ನಾಚಿಕೆ ಅಥವಾ ಮಾನ ಮರ್ಯಾದೆ ಏನಾರ ಇದ್ದರ ಈ ಲೈವ್ ಮುಖಾಂತರ ನಿಮಗೆ ಹೇಳ್ತೇನೆ, ಇದು ಒಂದು ತಿಂಗಳ ಒಳಗಾಗಿ ನಂತರ ಕಂಪ್ಲೀಟ್ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಇಲಾಖೆ ಮುಂದೆ ಬಂದೇನಂದ್ರೆ ನಾವು ಧರಣಿ ಸತ್ಯಾಗ್ರಹ ಮಾಡಲಾಗ್ತದೆ ಮತ್ತು ಪೇಪರ್ ಸ್ಟೇಟ್ಮೆಂಟ್ ಕೊಡಲಾಗ್ತದೆ. ನಿಮಗೆ ನಾನು RTI ಮುಖಾಂತರ ನಾವೊಂದು ಮಾಹಿತಿ ಕೇಳಿದೆ, ಈ ರಸ್ತೆದು ಕಾಮಗಾರಿ ಏನಂದ್ರೆ ಮೊದಲು ಮಾಡಿದಂಥ ಏನು ನೀವು 2021-22ರಲ್ಲಿ ಮಾಡಿದಂಥ ಬೋರ್ಡ್ ಹಾಕಿದ್ರಿ, ಅದ್ರ ಬಗ್ಗೆ ನಾ ಮಾಹಿತಿ ಕೇಳಿದೆ, ಅದು ಮಾಹಿತಿನೂ ಕೊಟ್ಟಿಲ್ಲ ನೀವು. ಬೇಜವಾಬ್ದಾರಿ ನಿಮ್ದು ಅಲ್ಲೇ ಗೊತ್ತಾಗುತ್ತೆ. ಹಾಗಾಗಿ ಇದು ಏನು ಕೆದರಿರಿ, ಇದು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಕೂಡಲೇ ಇದನ್ನು ಕಾಮಗಾರಿ ನೀವು ಒಂದು ತಿಂಗಳ ಒಳಗಾಗಿ ಪೂರ್ಣಗೊಳಿಸಬೇಕು. ಇಲ್ಲ ಹೋದರೆ ನಿಮ್ಮ ಕಚೇರಿ ಮುಂದೆ ಬಂದು ನೀವು ಯೋಗ್ಯರಲ್ಲ ಅಂತಂದು ಹೇಳಿ ನಿಮಗೆ ನಿಮ್ಮ ವಿರೋಧ ಏನಂದ್ರೆ ನಾವು ಪ್ರತಿಭಟನೆ ಮಾಡ್ಲಾಗ್ತದೆ ಅಂತಂದು ಈ ಲೈವ್ ಮುಖಾಂತರ ಹೇಳ್ತೀನಿ. ನಿಮಗೆ ಏನಾರ ಸ್ವಲ್ಪ ನಾಚಿಕೆ ಆಗಾರ ಮಾನ ಮರ್ಯಾದೆ ಏನಾರ ಇತ್ತು, ಇದೇನು PWD ಅವ್ರಿಗೆ ಬರ್ತದಾ, ಇಲ್ಲ ಏನು ಇವರಿಗೆ ಪಂಚಾಯತ್ ರಾಜ್ ಇಲಾಖೆದವ್ರಿಗೆ ಬರ್ತದೆ, ಯಾರಿಗೆ ಬರ್ತದೆ ನೀವು ನೋಡಿರಿ. ನೋಡಿ ಏನಂತಂದ್ರೆ ಈ ಕೆಲಸ ಏನಂತಂದ್ರೆ ಆದಷ್ಟು ಬೇಗ ಒಂದು ತಿಂಗಳ ಒಳಗಾಗಿ ಮುಗಿಸ್ಬೇಕಂತಂದ್ರೆ ನಾನು ನಿಮಗೆ ಏನಂತಾರೆ ಇದ್ರ ಮುಖಾಂತರ ಹೇಳ್ತೀನಿ. ಜೈ ಹಿಂದ್, ಜೈ KRS.